ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಕ್ಸಲರು ಶರಣಾಗತರಾಗ್ಯಾರ ಸರ್. ಆಮೇಲೆ ಅವರು ನಕ್ಸಲ್ ಮುಕ್ತ ಕರ್ನಾಟಕ ಮಾಡ್ಲಿಕ್ಕೆ ಸಿಎಂ ಅವರು ಮುಂದೆ ಹೋಗಿದ್ದಾರೆ.
ಏನಾಗಿದೆ?
ಆರು ಜನ ನಕ್ಸಲರು ಶರಣಾಗತಿ.
ನಕ್ಸಲರು ಶರಣಾಗತರಾಗಿದ್ದಾರೋ ನಕ್ಸಲರಿಗೆ ಸರ್ಕಾರ ಶರಣಾಗಿದೆಯೋ? ನಕ್ಸಲರು ಶರಣಾಗಿದ್ದರೆ ಅವರು ಕಂಡೀಷನ್ ಹಾಕ್ತಿರ್ಲಿಲ್ಲ. ಅವರು ಆಯುಧಗಳನ್ನು ತಾವೇನು ಬಳಕೆ ಮಾಡ್ಕೊಳ್ತಿದ್ರಲ್ಲ, ಆಯುಧಗಳನ್ನು ಶರಣ ಒಪ್ಪಿಸ್ಬೇಕಿತ್ತು. ನನಗಿರೋ ಮಾಹಿತಿ ಪ್ರಕಾರ ಈ ಗಳಿಗೆವರೆಗೂ ಅವ್ರ ಹತ್ರ A K forty seven, A K fifty six, ಬಾಂಬೋ ಗಿಂಬೋ ಏನೋ ಇದ್ವಲ್ಲ, ಯಾವುದನ್ನು ಕೊಟ್ಟಿಲ್ಲ. ಮತ್ತು ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ. ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅಂದರೆ ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಸರ್ ಸರ್ಕಾರ ಶರಣಾಗಿ ಶರಣಾಗಿದೆಯೋ? ಸಿದ್ದರಾಮಯ್ಯನವರ ಸಾಫ್ಟ್ವೇರ್ನ ಅರ್ಬನ್ ನಕ್ಸಲರು ಡಿಕ್ಟೇಟ್ ಮಾಡ್ತಾರೆ. ಅವರ ಒಡ್ಡೋಲಗದಲ್ಲಿ ಬಹುತೇಕ ಜನ ಮಾನಿಟ್ರ್ ಮಾಡೋರೆಲ್ಲರೂ ಅರ್ಬನ್ ನಕ್ಸಲ್ಸೇ ಇದ್ದಾರೆ, ಗೈಡ್ ಮಾಡೋರು ಅರ್ಬನ್ ನಕ್ಸಲ್ಸೇ ಇದ್ದಾರೆ. ಹಾಗಾಗಿ ನಂದೊಂದು ಮೂಲಭೂತ ಪ್ರಶ್ನೆ, ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಅವ್ರು ಶರಣಾಗಿದ್ದಾರೋ? ನಕ್ಸಲರಿಗೆ ಅವ್ರು ಶರಣಾಗಿಲ್ಲ ಅನ್ನೋದಾದರೆ ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು ಪತ್ತೆ ಹಚ್ಚಬೇಕು, ಆಯುಧಗಳು ವಶಕ್ಕೆ ತಗೊಳ್ಬೇಕು, ನೆರವು ನೆರವು ಕೊಡ್ತಿದ್ದಂಥವ್ರನ್ನ ಬಂಧಿಸಬೇಕು, ಕಾನೂನು ಕ್ರಮ ಆಗಬೇಕು. ಹಾಗಾದಾಗ ಮಾತ್ರ ನಕ್ಸಲರು ಶರಣಾಗಿದ್ದಾರೆ ಅಂತ ಭಾವಿಸ್ಬೋದು. ಇಲ್ಲದೇ ಇದ್ದರೆ ನಕ್ಸಲರಿಗೆ ಇವರು ಶರಣಾಗಿದ್ದಾರೆ ಅಂತ ಭಾವಿಸ್ಬೇಕಾಗತ್ತೆ.
ಸರ್, ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ತನಿಖೆ ಮಾಡಬೇಕು ಅಂತ.
ನಾನು ಹೇಳಿದ್ನಲ್ಲ, ನಾನು ನಕ್ಸಲರ ದಾರಿ ತಪ್ಪು, ಅದು ಸಂವಿಧಾನ ವಿರೋಧಿಯಾಗಿರೋದು, ಪ್ರಜಾಪ್ರಭುತ್ವ ವಿರೋಧಿಯಾಗಿರೋದು. ಸಂವಿಧಾನದ ಮೇಲೆ ನಂಬಿಕೆ ಇರೋರು, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರೋರು ಬ್ಯಾಲೆಟ್ ಮೇಲೆ ನಂಬಿಕೆ ಇಡ್ತಾರೆ, ಬುಲೆಟ್ ಮೇಲೆ ನಂಬಿಕೆ ಇಡಲ್ಲ. ಮತ್ತು ನಕ್ಸಲರ ನಕ್ಸಲರು ನೆರವು ಪಡಿತಾ ಇರೋದು ರಾಷ್ಟ್ರ ವಿರೋಧಿಗಳ ಕಡೆಯಿಂದ. ಚೀನಾದ ನೆರವು ಪಡಿತಾರೆ, ಪಾಕಿಸ್ತಾನದ I S I ನೆರವು ಪಡಿತಾರೆ. ಅವ್ರನ್ನ ದೇಶಭಕ್ತರು ಅಂತೇಳಿ ಸನ್ಮಾನ ಮಾಡೋಕ್ಕಾಗತ್ತಾ ನಾವು? ಅಥವಾ ಅವ್ರ ವಿಚಾರವನ್ನು ಒಳ್ಳೇದು ಅಂತ ಒಪ್ಕೊಳ್ಳೋಕ್ಕಾಗತ್ತಾ? ಹಾಗಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ, ರಾಷ್ಟ್ರಘಾತಕವಾಗಿರ್ತಕ್ಕಂಥ ನಕ್ಸಲರ ವಿಚಾರಧಾರೆ ಅದು ತಪ್ಪು. ವಿಚಾರಧಾರೆಗೆ ನಗರದಲ್ಲಿದ್ದು ಬೆಂಬಲಿಸೋರು ಅಪರಾಧಿಗಳೇ. ಬರೀ ಕಾಡಿನಲ್ಲಿ ಬಂದೂಕು ಹಿಡ್ಕೊಂಡು ಓಡಾಡೋರು ಮಾತ್ರ ಅಲ್ಲ, ನಗರದಲ್ಲಿದ್ದು ಬೆಂಬಲಿಸೋರು ಕೂಡ ಅಪರಾಧಿಗಳೇ. ಯಾಕೆಂದ್ರೆ ಆ ವಿಚಾರಧಾರೆಯೇ ಸಂವಿಧಾನ ವಿರೋಧಿ, ಆ ವಿಚಾರಧಾರೆಯೇ ಪ್ರಜಾಪ್ರಭುತ್ವ ವಿರೋಧಿ. ಆ ವಿಚಾರಧಾರೆಗೆ ಯಾರಾದರೂ ಸಿಂಪತಿ ಇಟ್ಕೊಂಡಿದ್ರೆ ಅದು ಅದನ್ನು ಸಂವಿಧಾನ ಪರ ಅಂತ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ.
ಈಗ ಬಾಗಲಕೋಟದಲ್ಲಿ ಶ್ರೀರಾಮ ಸೇನೆ ಬಂದೂಕು ಟ್ರೈನಿಂಗ್ ಕೊಟ್ಟಿದೆ ಬಾಗಲಕೋಟದಲ್ಲಿ.
ಕಾನೂನಲ್ಲಿ ಅವಕಾಶ ಇದೆ ಅಂತ
ಶ್ರೀರಾಮ ಸೇನೆ ಬಂದೂಕು ಟ್ರೈನಿಂಗ್ ಕೊಟ್ಟಿದೆ.
ನಂಗೆ ಮಾಹಿತಿ ಇಲ್ಲ,
ಸರ್.
ಇಲ್ಲ ಸರ್, ಎಲ್ಲ ಕಡೆ ಸುದ್ದಿ ಆಗಿದೆ
ಕಾನೂನಿಗೆ ಈಗ ನಕ್ಸಲರಿಗೆ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಸಿಎಂ ಅವರು ಹೇಳಿದ್ರು.
ಮಾಹಿತಿ ಇಲ್ಲ. ಆ ನಾನು ನಾನು ಪರಿಹಾರ ನಾನು ಪರಿಹಾರದ ಬಗ್ಗೆ ನಾನು ಪ್ರಶ್ನೆ ಮಾಡ್ತಿಲ್ಲ.
ಕಾನೂನಿನಾಗ ಅವಕಾಶ ಇದೆ ಅಂತ ಶರಣಾಗತರಾದ್ರೆ.
ಕಂಡೀಷನ್ ಯಾರು ಹಾಕ್ಬೇಕು? ತನಿಖೆಗೆ ಸಹಕರಿಸ್ಬೇಕೋ ಬೇಡವೋ? ಅವ್ರ ವಿಚಾರಧಾರೆಯನ್ನು ಬಿಟ್ಟು ಬಂದಿದ್ದಾರೋ ಅಲ್ಲಿ, ಅವ್ರ ವಿಚಾರಧಾರೆಯನ್ನು ಬಿಟ್ಟು ಬಂದಿದ್ದಾರೋ, ವಿಚಾರಧಾರೆ ಇಟ್ಕೊಂಡು ಸಂದರ್ಭಕ್ಕೆ ತಕ್ಕಂತೆ ವರ್ತನೆ ಮಾಡ್ತಿದ್ದಾರೋ ಗೊತ್ತಾಗಬೇಕಲ್ಲ. ವಿಚಾರಧಾರೆಯನ್ನು ಸಮರ್ಥನೆ ಮಾಡಿಕೊಂಡ್ರೆ ಆ ವಿಚಾರಧಾರೆ ಸಂವಿಧಾನ ವಿರೋಧಿ, ಆ ವಿಚಾರಧಾರೆ ರಾಷ್ಟ್ರಘಾತಕವಾಗಿರೋದು, ಆ ವಿಚಾರಧಾರೆ ಪ್ರಜಾಪ್ರಭುತ್ವ ವಿರೋಧಿ. ಹಾಗಾಗಿ ಆ ವಿಚಾರಧಾರೆಗೆ ಸಮರ್ಥನೆಯನ್ನು ಯಾರೂ ಕೊಡಬಾರ್ದು. ಆ ವಿಚಾರಧಾರೆನೇ ಬಿಟ್ಟು ಮನೋ ಪರಿವರ್ತನೆ ಆಗಿದ್ದರೆ ಅವ್ರು ತನಿಖೆಗೆ ಸಹಕರಿಸಬೇಕು. ಯಾರ್ಯಾರು ಈ ಈ ನೆಟ್ವರ್ಕ್ ಜೊತೆಗಿದ್ದಾರೆ ಅನ್ನೋದು ಬಹಿರಂಗ ಆಗಬೇಕು, ವೆಪನ್ಸ್ ಸರೆಂಡರ್ ಮಾಡಬೇಕು, ಇದೆಲ್ಲ ಆಗಬೇಕಲ್ಲ. ಇದೇನು ಮಾಡ್ದಲೇನೆ, ಇದೇ ಏನು ಮಾಡ್ದಲ್ಲೇ ಮಾವನ ಮನೆಗೆ ಬಂದಂಗೆ ಬಂದುಬಿಟ್ರೆ ಶರಣಾಗಿರೋದು ನಕ್ಸಲರು ಅಥವಾ ಸ ನಕ್ಸಲರಿಗೆ ಸರ್ಕಾರ ಶರಣಾಗಿದೆಯೋ?
ಸರ್. ಈಗ ಬಿಜೆಪಿ ಸರ್, ಕೊನೆ ಪ್ರಶ್ನೆ, ಬಿಜೆಪಿ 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 ಮನೆ ಒಂದು ಮೂರು ಬಾಗಿಲು ಆದಂಗಾಗಿದೆ.
ಸಾಕು, ದಯವಿಟ್ಟು.
ಅದನ್ನ ಕಾಂಗ್ರೆಸ್ ಸಮರ್ಥವಾಗಿ ಬಳಕೆ ಮಾಡ್ಕೊತಾ ಇದೆಯಾ ಹೇಗೆ?
ಆ
ಬಜೆಟ್ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಅನ್ನೋ ತರ ಪರಿಸ್ಥಿತಿ ಆಗಿದೆ. ಅದನ್ನ ಕಾಂಗ್ರೆಸ್ ಸಮರ್ಥವಾಗಿ ಬಳಕೆ ಮಾಡ್ಕೊಂತಿದೆಯಾ ಹೇಗೆ?
ನೀವು ಈ
ಹೇಳಿ ಸರ್, ಸರ್ ಹೇಳಿ ಸರ್.
ಎಲ್ಲ ಇವತ್ತಿಗೆ ಸಾಕು. ಮುಖ್ಯ ವಿಷಯಗಳು ಮುಖ್ಯ ವಿಷಯಗಳು ಮುಖ್ಯ ವಿಷಯಗಳು ಮರೆಗೆ ಹೋಗಬಾರ್ದು. ಧನ್ಯವಾದ, ಧನ್ಯವಾದ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.